ಇವತ್ತು ನಮ್ಮ ಬಾಳೆಹೊನ್ನೂರಿನಲ್ಲಿ ಮಳೆ ಮತ್ತು ಬಿಸಿಲಿನ ಆಟಕ್ಕೆ ಅದ್ಭುತವಾದಂಥ ಕಾಮನ ಬಿಲ್ಲು ಇಲ್ಲಿ ಕಾಣಿಸ್ಕೊಳ್ತಿದೆ ನೋಡಿ. ಎಂಥ ಅದ್ಭುತವಾಗಿದೆ ಅಂತಂದರೆ ನೋಡಲಿಕ್ಕೆ ಚೆಂದ ಇದೆ, ತುಂಬ ಅಪರೂಪ. ಏನು ಅಂತಂದರೆ ನರಿಗೆ ಮದುವೆ ಆದರೆ ಹೀಗೆ ಮಾಡ್ತಾರೆ, ಕಪ್ಪೆಗೆ ಮದುವೆ ಆದರೆ ಈ ಥರ ಕಾಮನ ಬಿಲ್ಲು ಬರುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಒಂದು ಮಾತಿರುತ್ತೆ, ಒಂದು ವಾಡಿಕೆ ಹಳ್ಳಿ ಕಡೆಗಳಲ್ಲಿ. ಹಾಗೆ ಏನೇ ಆಗಲಿ ವರ್ಷದಲ್ಲಿ ಒಂದ್ಸರಿ ನೋಡೋಕ್ಕೆ ಸಿಗುತ್ತಲ್ಲ ಅನ್ನೋ ಒಂದು ಖುಷಿ. ನಾನಂತೂ ಕಣ್ ತುಂಬಿಕೊಂಡೆ. ನಮ್ಮ ಬಾಳೆಹೊನ್ನೂರಿನಲ್ಲಿರುವ ಅದೆಷ್ಟೋ ಜನಕ್ಕೆ ಇದು ಶಾಪ್ಗಳಲ್ಲಿ ವರ್ಕ್ ಮಾಡೋರಿಗೆಲ್ಲ ಇದು ಗೊತ್ತಿರಲ್ಲ, ಆದರೆ ಹೊರಗೆ ಬಂದು ನೋಡಿದರೆ ಗೊತ್ತಾಗುತ್ತೆ. ಈ ಕ್ಷಣದಲ್ಲೇ ನೋಡಿದರೆ ಗೊತ್ತಾಗಬಹುದೇನೋ, ಇಲ್ಲ ಅಂದರೆ ಮಿಸ್ ಆಗಿದ್ದರೆ ಖಂಡಿತವಾಗಿ ನೀವು ಈ ವಿಡಿಯೋ ಮುಖಾಂತರ ನೋಡಬಹುದು. ಎಲ್ಲರಿಗೂ ನಮಸ್ತೆ. ಇನ್ನೂ ಸ್ವಲ್ಪ ಹತ್ತಿರದಿಂದ ಹೋಗಿ ನೋಡೋದಾದರೆ ಈಗ ಆಲ್ರೆಡಿ ಈ ಭಾಗದಲ್ಲಿ ಮೋಡ ಕವರ್ ಆಯಿತು.